ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಕಥೆಯನ್ನ ನಾವು ನೋಡೋಣ. ರೈಕ್ವ ಮಹರ್ಷಿ ಅಂತ ಹೇಳಿಬಿಟ್ಟು ಅವರು ಬಹಳ ಒಂದು ಹೆಸರನ್ನು ಗಳಿಸಿದಂಥ ಒಬ್ಬ ಪರಮಗುರು. ಈ ಛಾಂದೋಗ್ಯೋಪನಿಷತ್ತಿನಲ್ಲಿ ಇವರ ಕಥೆ ಬರ್ತದೆ. ಕಥೆ ಹೇಗೆ ಶುರುವಾಗುತ್ತೆ ಅಂತಂದ್ರೆ, ಜನಶ್ರುತಿ ಅನ್ನುವಂಥ ಒಬ್ಬ ರಾಜ ಇರ್ತಾನೆ. ಅವನು ಬಹಳ ಪರೋಪಕಾರಿ, ಬಹಳ ಧರ್ಮಿಷ್ಠ, ಬಹಳ ಒಳ್ಳೆಯ ಒಬ್ಬ ಅರಸ ಆಗಿ ಇರ್ತಾನೆ. ಅವನೇನ್ ಮಾಡಿರ್ತಾನೆ ಅಂತಂದ್ರೆ, ಅವನದ್ದೊಂದು ವಿಶೇಷ ಏನು ಅಂತಂದ್ರೆ, ಊರೆಲ್ಲ ತಿರುಗಾಡುವಂತಹವರಿಗೆ ಅಂದ್ರೆ ದಾರಿ ಹೋಕರಿಗೆ, ಪ್ರಯಾಣಿಕರಿಗೋಸ್ಕರವಾಗಿ ಅಲ್ಲಲ್ಲಿ ಅರವಟ್ಟಿಗೆ ಅಂದ್ರೆ ಅನ್ನ ಛತ್ರಗಳನ್ನ ಮತ್ತೆ ವಿಶ್ರಾಂತಿ ಗೃಹಗಳನ್ನ ಅವನು ಮಾಡಿರ್ತಾನೆ. ಮತ್ತೆ ಬಹಳ ಜನವಾನುರಾಗಿ, ಬಹಳ ದೊಡ್ಡ ತೆರಿಗೆ ಇಲ್ಲ, ಬಹಳ ಒಳ್ಳೆಯ ರೀತಿಯಲ್ಲಿ ಸುಭಿಕ್ಷವಾದಂತಹ ಒಂದು ಅತ್ಯುತ್ತಮವಾದಂತಹ ಒಳ್ಳೆಯ ಸುಖದಿಂದ ಜೀವನ ಮಾಡ್ತಾ ಇರುವಂತಹ ಪ್ರಜೆಗಳೆಲ್ಲ ಬಹಳ ಸಂತೋಷದಿಂದ, ಸಮೃದ್ಧಿಯಿಂದ, ಸುಖದಿಂದ ಇದ್ದಂತಹ ಒಂದು ರಾಜ್ಯಭಾರ ಜನಶ್ರುತಿ ಅರಸನದ್ದಾಗಿತ್ತು. ಹಾಗೆ ನಡೀತಾ ಇರಬೇಕಾದ್ರೆ ಇವನು ತನ್ನ ಅರಮನೆಯ ಅತ್ಯಂತ ಎತ್ತರದ ಒಂದು ಅಂದ್ರೆ ಬಹುಮಹಡಿಯ ಅರಮನೆ, ಅಲ್ಲಿ ಕೊನೆಯ ಮಹಡಿಯಲ್ಲಿ ಅವನು ಹಂಸತೂಲಿಕ ತಲ್ಪದಲ್ಲಿ ಮಲ್ಕೊಂಡಿರ್ಬೇಕಾದ್ರೆ ಎರಡು ದೇವಹಂಸಗಳು ಆಕಾಶದಲ್ಲಿ ಹಾರಾಡ್ತಾ ಇರುತ್ತೆ. ಅದರಲ್ಲಿ ಒಂದು ಹೇಳುತ್ತೆ, ನೋಡಪ್ಪ, ಇದು ಜನಶ್ರುತಿ ಅನ್ನುವಂತಹ ಮಹಾರಾಜ, ನೋಡು ಆ ಪ್ರಭೆ ಎಷ್ಟು ಚೆನ್ನಾಗಿದೆ, ಆ ಅವನ ಸುತ್ತ ಹೋಗಬೇಡ, ಹೋದ್ರೆ ನೀನು ಸುಟ್ಟು ಹೋಗಿಬಿಟ್ಟಿ ಬಿಟ್ಟಿಯ ಅಂತ. ಆವಾಗ ಇನ್ನೊಂದು ದೇವಹಂಸ ಹೇಳುತ್ತೆ, ಇವನೇನು ಮಹಾ, ಆ ರೈಕ್ ರೈಕ್ವ ಏನು ಮಹರ್ಷಿ ಇದ್ದಾನೆ, ಅವನ ಯೋಗ್ಯತೆ ಇವನಿಗೆಲ್ಲಿ ಬರಬೇಕು ಅಂತ ಹೇಳಿ ಹೇಳಿಬಿಡುತ್ತೆ. ಇದನ್ನು ಕೇಳಿದಂತಹ ಈ ಜನಶ್ರುತಿ ಮಹಾರಾಜನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಓಹೋ, ಇಂಥ ಒಬ್ಬ ಮಹನೀಯ ನಮ್ಮ ಇದ್ದಾರೆಯೇ ಅಂತ ಹೇಳಿಬಿಟ್ಟು ಅವನು ತನ್ನ ದೂತರನ್ನ ಆ ರೈಕ್ವ ಮಹರ್ಷಿ ಎಲ್ಲಿದ್ದಾರೆ ಅಂತ ಹುಡ್ಕೊಂಡು ಬರಬೇಕು ಅಂತ ಹೇಳಿ ಕಳಿಸ್ತಾನೆ. ಹಾಗೆ ದೂತರು ಹುಡುಕಿ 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 ಒಂದು ಕಡೆ ಯಾವುದೋ ಒಂದು ಮರದ ಕೆಳಗಡೆ ಕಜ್ಜಿ ತುರಿಸ್ಕೊಂಡು ಇದ್ದಂತಹ ಒಬ್ಬ ವ್ಯಕ್ತಿಯನ್ನು ಇವರೇ ರೈಕ್ವ ಮಹರ್ಷಿಗಳು ಅಂತ ಹೇಳಿ ಅವರು ಗುರುತಿಸ್ತಾರೆ. ಆ ನಂತರ ಮಹಾರಾಜನಿಗೆ ಸುದ್ದಿ ತಲುಪಿಸ್ತಾರೆ. ಮಹಾರಾಜ ಅವರಿದ್ದಲ್ಲಿಗೆ ಬಂದು ಅನೇಕ ಧನ ಕನಕ ಅಪಾರ ಸಂಪತ್ತುಗಳನ್ನೆಲ್ಲ ಅವರಿಗೆ ಕೊಟ್ಟು ನನಗೆ ಜ್ಞಾನವನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತಾನೆ. ಆಗ ಅವರು ಅದಕ್ಕೆಲ್ಲ ಒಪ್ಕೊಳ್ಳೋದಿಲ್ಲ, ನನಗೆ ಇದರದ್ದೆಲ್ಲ ಅವಶ್ಯಕತೆ ಇಲ್ಲಯ್ಯ, ನನಗೆ ನಾನೇನ್ ಮಾಡಲಿ ಇವನ್ನೆಲ್ಲ ಇಟ್ಕೊಂಡು ಅಂತ ಹೇಳ್ಬಿಟ್ಟು. ಅವನು ಇದು ಸಾಕಾಗುದಿಲ್ಲ ಅಂತಂದ್ರೆ ಇನ್ನೂ ಒಂದಷ್ಟು ಕೊಡ್ತೇನೆ ಅಂತ ಹೇಳಿ ಮತ್ತಷ್ಟು ಸಂಪತ್ತು ಅವರ ಮುಂದೆ ಇಡ್ತಾರೆ. ಆಗ ಅವರಿಗೆ ಬಹಳ ಒಂಥರ ಇರುಸು ಮುರುಸಾಗುತ್ತೆ. ಅವ್ರು ಹೇಳ್ತಾರೆ, ಅರೆಯ ಮಹಾರಾಜ, ಎಷ್ಟು ನಿನ್ನ ಹತ್ರ ಎಷ್ಟೇ ದುಡ್ಡಿರ್ಲಿ, ನೀನು ಎಷ್ಟೇ ಸಿರಿವಂತಾಗಿರು, ಏನೇ ಇರು, ಯಾವುದೇ ಒಂದು ಜ್ಞಾನವನ್ನ ನಾವು ಪಡ್ಕೊಳ್ಬೇಕು ಅಂತ ಅಂದ್ರೆ ನಮ್ಮಲ್ಲಿ ವಿನಯ ವಿಧೇಯತೆ ಅನ್ನುವಂಥದ್ದು ಮುಖ್ಯ. ದಾರ್ಷ್ಟ್ಯದಿಂದ ಜ್ಞಾನ ಸಿಗ್ಲಿಕ್ಕುಂಟೆ, ವಿಧೇಯತೆ ಮತ್ತೆ ವಿನಯದಿಂದ ಮಾತ್ರ ಜ್ಞಾನ ಲಭ್ಯ ಆಗುತ್ತೆ.
ಅದರಿಂದಾಗಿ ಅದನ್ನ ಬೆಳೆಸ್ಕೊಳ್ಬೇಕು ಅಂತ ಹೇಳ್ತಾರೆ. ಆಮೇಲೆ ಕೊನೆಗೆ ಅವನಿಗೆ ಅಯ್ಯೋ ಪಾಪ ಕಾಣಿಸುತ್ತೆ ಮಹಾರಾಜನ ಮೇಲೆ. ಅವನು ಕೊಟ್ಟಿರುವಂತಹ ಒಂದು ಊರನ್ನ ಅವನು ಸ್ವಲ್ಪ ದಿನ ಅಲ್ಲಿ ಇದ್ದು ಮಹಾರಾಜನಿಗೆ ಜ್ಞಾನೋಪದೇಶ ಮಾಡಿ ಅವನು ತನ್ನ ಏನು ತಪಶ್ಚರ್ಯೆಗೆ ಅವನು ಹೊರಟು ಹೋಗ್ತಾನೆ. ನೋಡಿ, ಇದು ಅತ್ಯಂತ ಹಳೆಯ ಒಂದು ಕಥೆ. ಆಗಲೇ ನಾನು ಹೇಳಿದಾಗೆ ಛಾಂದೋಗ್ಯೋಪನಿಷತ್ತಿನಲ್ಲಿ ಇದು ಬರುತ್ತೆ. ಈ ಏನು ವಿದ್ಯೆ ಅನ್ನುವಂಥದ್ದು ಅದು ವ್ಯಾಪಾರದ ಸರಕಲ್ಲ ಅನ್ನುವಂಥದ್ದು ಒಂದು, ಇನ್ನೊಂದು ಹಣ ಕೊಟ್ಟು ವಿದ್ಯೆಯನ್ನು ಪಡ್ಕೊಳ್ಳಿಕ್ಕಾಗುವುದಿಲ್ಲ ಅನ್ನುವಂಥದ್ದು ಇನ್ನೊಂದು. ಇದು ಎರಡೂ ಕೂಡ ಇದರಲ್ಲಿ ಸಿಗುತ್ತೆ. ನಮ್ಮಲ್ಲಿ ಈಗ ಏನಾಗಿದೆ, ವಿದ್ಯೆ ಅನ್ನುವಂಥದ್ದು ವ್ಯಾಪಾರದ ಸರಕಾಗಿ ಬಿಟ್ಟಿದೆ. ದುಡ್ಡಿದ್ರೆ ಏನ್ ಬೇಕಾದ್ರೂ ಜ್ಞಾನ ಸಿಗ್ತದೆ ಅಂತ. ಆ ಜ್ಞಾನ ನಮ್ಮನ್ನು ಎಲ್ಲಿವರೆಗೆ ನಮ್ಮನ್ನು ತಲುಪಿಸ್ತದೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಮತ್ತೆ ಈಗ ಗುರುಗಳು ಕೂಡ ಶಿಕ್ಷಕರಷ್ಟೇ, ಅವರೆಲ್ಲ ಗುರುಗಳಲ್ಲ, ನಿಮ್ಗೆ ಮಾರ್ಗದರ್ಶನ ಮಾಡುವಂಥದ್ದಲ್ಲ. ಅವರೆಲ್ಲ ದುಡಿಮೆ ದುಡ್ಡು ಅಷ್ಟರಲ್ಲೇ ಅವರು ಸಂಕುಚಿತವಾಗಿ ಬಿಟ್ಟಿದ್ದಾರೆ ಹೊರತು ಈ ತರದ ಉದಾತ್ತವಾದಂತಹ ಚಿಂತನೆಯವರು ಇಲ್ಲ ಅಂತಲ್ಲ, ಬಹಳ ಕಡಿಮೆ ಇದ್ದಾರೆ. ಇದು ನಮ್ಮ ಏನು ಏನು ಸನಾತನ ಸಂಸ್ಕೃತಿಯ ನಮ್ಮ ಧರ್ಮದಲ್ಲಿ ಇದ್ದಂಥದ್ದು. ಇದು ಎಲ್ಲ ವ್ಯಾಪಾರಕ್ಕೆ ಇರುವಂಥದ್ದಲ್ಲ. ವಿದ್ಯೆ, ಆರೋಗ್ಯ, ಆಮೇಲೆ ಏನು ಬೇರೆ ಯಾವುದೇ ಸವಲತ್ತುಗಳು, ಇದನ್ನೆಲ್ಲ ಅರಸನಾದವನು ಪ್ರಜೆಗಳಿಗೆ ಉಚಿತವಾಗಿ ಕೊಡಬೇಕು ಅನ್ನುವಂಥದ್ದೇ ಇರೋದು. ಕಾಲ ಬದಲಾಗಿದೆ, ಅದು ಏನ್ ಮಾಡ್ಲಿಕ್ಕಾಗುತ್ತೆ. ಅಂತೂ ರೈಕ್ವ ಮಹರ್ಷಿಯ ಕಥೆ ಈ ತರ ಇದೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.